Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಹೀರೆಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಭಾಳ ಈಸಿ, ಭಾಳ ಟೇಸ್ಟಿಯಾಗಿರುತ್ತೆ. ಅನ್ನದ ಜೊತೆಗೆ ಯಾವುದು ಚಪಾತಿ ಪೂರಿ ಯಾವುದ್ರ ಜೊತೆಗೂ ಟೇಸ್ಟಿಯಾಗಿರುತ್ತೆ. ಅದು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಹೀರೆಕಾಯ್ದು ಮೇಲದ ಗೆರೆ ಗೆರೆ ಥರ ಇರುತ್ತಲ್ಲ, ಅದೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಹೀರೆಕಾಯಿ ಎಷ್ಟಿದೆ ಅದರ ಅರ್ಧ ಭಾಗದಷ್ಟು ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋದು, ಅದೇ ಥರ ಅದರ ಅರ್ಧ ಭಾಗದಲ್ಲಿ ಟೊಮೆಟೊ ಸಣ್ಣದಾಗಿ ಹೆಚ್ಚಿರೋದು, ಕರ್ಬೇವಿನ ಸೊಪ್ಪು, ಸಾಸಿವೆ ಇದೆಲ್ಲ ರೆಡಿ ಮಾಡ್ಕೊಳ್ಳಿ. ಭಾಳ ಬೇಗ ಆಗುತ್ತೆ. ಬಾಣಲಿ ಇಡಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಹಾಕಿ ಎಣ್ಣೆನ ಬೇಕು ಆಮೇಲೆ ಹೇಳ್ತೀನಿ. ಈ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ, ಇದೆರಡು ಸಿಡಿಲಿ. ಇದೆರಡು ಸಿಡ್ದಾದ್ಮೇಲೆ ನಾವು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಈರುಳ್ಳಿ ಇದೆಯಲ್ಲ ಅದನ್ನು ಹಾಕ್ಕೊಳ್ಬೇಕು. ಅದೊಂದು ಚೂರು ಬಾಡಲಿ, ಅದರದ್ದು ಹಸಿ ವಾಸನೆ ಎಲ್ಲ ಹೋಗಲಿ. ಅದಾದಾಗ ನೋಡಿ ಒಂಚೂರು ಫ್ರೈ ಆಗಲಿ ಸ್ವಲ್ಪ, ನಮ್ಗೆ ಗೊತ್ತಾಗುತ್ತೆ ಆ ಸೌಂಡ್ ಕಡಿಮೆ ಆಗುತ್ತಲ್ಲ, ಆಗ ಗೊತ್ತಾಗ್ತದೆ. ಹಂಗಾದಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಒಂದೇ ಒಂದು ಹೀರೆಕಾಯಿ ತೊಗೊಂಡಿರೋದು. ಆಮೇಲೆ ಅಚ್ಕಾರದ ಪುಡಿ ಹಾಕಬೇಕು, ಅದು ನಿಮ್ಮ ಖುಷಿ. ಖಾರಕ್ಕೆ ನಾನು ಒಂದು ಸ್ಪೂನ್ ಹಾಕಿದ್ದೀನಿ, ಕಡಿಮೆ ಹಾಕಿದ್ರೂ ಪರವಾಗಿಲ್ಲ, ಒಂಚೂರು ಜಾಸ್ತಿ ಆದರೂ ತೊಂದರೆ ಇಲ್ಲ. ಇದಿಷ್ಟನ್ನು ಚೆನ್ನಾಗಿ ಮಾಡಾದಮೇಲೆ ಟೊಮೆಟೊ ನಾವು ಕಟ್ ಮಾಡಿಟ್ಟಿದ್ದಂಥ ಟೊಮೆಟೊ ಹಾಕ್ಕೊಳ್ಬೇಕು, ನೀರು ಹಾಕೋ ಹಾಗಿಲ್ಲ. ಟೊಮೆಟೊನು ಒಂಚೂರು ಎಣ್ಣೆಲಿ ಹಾಗೆಯೇ ಬಾಡಿಸಿ, ಅದಾದಮೇಲೆ ಹೆಚ್ಚಿಟ್ಟಂಥ ಹೀರೆಕಾಯಿನ ಹಾಕ್ಕೊಳ್ಬೇಕು. ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸಲ ಸೊ ಟೇಸ್ಟ್ ನೋಡ್ಕೊಂಬಿಡಿ, ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ. ಅವಶ್ಯಕತೆ ಇದ್ದರೆ ಹಾಕ್ಕೊಳ್ಳಿ. ಇದಾದಮೇಲೆ ಟೈಟ್ ಮುಚ್ಚಳ, ಮುಚ್ಚಳನ ಟೈಟ್ ಇರುವಂಥ ಮುಚ್ಚಳದನ್ನು ಬಾಣಲಿಗೆ ಮುಚ್ಚಿ ನೋಡಿ ಎಲ್ಲ ಸೆಟ್ ಮಾಡಿಬಿಟ್ಟು ಮುಚ್ಚಳನ ಮುಚ್ಚಿ ಬೇಯಿಸಿ. ಫುಲ್ ಫ್ಲೇಮಲ್ಲಿ ಇರಲಿ ಬೇಕಾದರೆ, ಅಥವಾ ಮೀಡಿಯಮಲ್ಲೇ ಇಟ್ಕೊಂಡಿರಿ ಸಾಕು. ಆಮೇಲೆ ಅದೊಂದು ಅರ್ಧ ಸ್ವಲ್ಪ ತಾದ ತಕ್ಷಣ ನೋಡಿ ಆ ಈರುಳ್ಳಿದು ಟೊಮೆಟೊದು ಎಲ್ಲ ನೀರು ಬಿಟ್ಕೊಂಡಿರುತ್ತೆ. ನೀರು ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಅದಾದಮೇಲೆ ಮತ್ತೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಪುನಃ ಮುಚ್ಚಿಬಿಟ್ಟು ಸಿಮ್ಮಲ್ಲಿಡಿ. ಸಿಮ್ಮಲ್ಲಿ ಒಂದು ಟೂ ಮಿನಿಟ್ಸ್ ಬೇಯಲಿ ನೋಡಿ. ಹಂಗೆ ಸೆಟ್ ಮಾಡಿ ಎಲ್ಲ ಒಂದು ಸಲ ಮಾಡಿಬಿಟ್ಟು ಮತ್ತೆ ಮುಚ್ಚಿಡಿ. ಮುಚ್ಚಿಟ್ಬಿಟ್ಟು ಒಂದು ಟೂ ಮಿನಿಟ್ಸ್ ಬೇಯಲಿ. ಹಂಗೆ ಬೆಂದಾದಮೇಲೆ ಈಗ ತೆಗೀರಿ. ಈಗ ನೋಡಿ ಬೆಂದಿದೆ ನೋಡಿ, ಹೀರೆಕಾಯ್ದು ಕಲರ್ ಚೇಂಜ್ ಆಗುತ್ತೆ. ಬೆಂದಿದೆ ಅಂದಾಗ ಕಲರ್ ಚೇಂಜ್ ಆಗುತ್ತೆ, ಅಥವಾ ಸ್ಪೂನಲ್ಲಿ ಪ್ರೆಸ್ ಮಾಡಿದ್ರು ನಮಗೆ ಗೊತ್ತಾಗುತ್ತೆ. ಇದೆಷ್ಟೆಲ್ಲ ಆದಮೇಲೆ ಲಾಸ್ಟಲ್ಲಿ ಫೈನಲ್ ಆಗಿ ಏನು ಮಾಡಬೇಕು ನೋಡಿ, ಇದೆಲ್ಲ ಕರೆಕ್ಟಾಗಿ ಆಗಿದೆ ಅಲ್ವಾ. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡಿ. ಸ್ಟವ್ ಆಫ್ ಮಾಡಿಬಿಟ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಬೇಕು. ಅದಕ್ಕೆ ನಾನು ಅಲ್ಲಿ ಎಣ್ಣೆ ಸ್ವಲ್ಪ ಕಡಿಮೆ ಹಾಕ್ಲಿಕ್ಕೆ ಹೇಳಿದ್ದು. ಇಳಿಸುವಂಥ ಸಮಯದಲ್ಲಿ ಸ್ಟವ್ ಆಫ್ ಮಾಡಾದಮೇಲೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಅನ್ನದ ಜೊತೆ ಮಿಕ್ಸ್ ಮಾಡ್ತೀನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಲಂಚ್ ಬಾಕ್ಸಿಗೂ ಇದನ್ನ ತೊಗೊಂಡೋಗ್ಬೋದು, ಡ್ರೈ ಆಗಲ್ಲ. ಆಮೇಲೆ ಅದರದ್ದೆಲ್ಲವೂ ಒಟ್ಟಿಗೆ ಸಿಗುವಾಗ ಸ್ಪೂನಲ್ಲಿ ತಿನ್ನೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.